ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಮಹೇಶ್ ಜೋಶಿ ಸರ್ವಾಧಿಕಾರಿ ನಡೆಗೆ ವ್ಯಾಪಕ ಖಂಡನೆ. ಮೇ 17ರಂದು ಮಂಡ್ಯದಲ್ಲಿ ಅಜೀವ ಸದಸ್ಯರ ಸಮಾವೇಶ ಆಯೋಜನೆ. ಜೋಶಿ ಅಧಿಕಾರದಿಂದ ಕೆಳಗಿಳಿಸಲು ತಾಕೀತು. ರೋಗಿಗಳ ಪಾಲಿಗೆ ನರಕವಾಗುತ್ತಿರುವ ಮಂಡ್ಯ ಜಿಲ್ಲಾಸ್ಪತ್ರೆ, ನಿರ್ಲಕ್ಷ್ಯ ವೈದ್ಯರ ವಿರುದ್ಧ ಅಗತ್ಯ ಕ್ರಮ. ಮಂಡ್ಯದಲ್ಲಿ ಸಚಿವ ಚಲುವರಾಯಸ್ವಾಮಿ ಹೇಳಿಕೆ. ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚುತ್ತಿರುವ ನಾಲೆ ದುರಂತಗಳು. ಕೆಆರ್ಎಸ್ ಬಳಿಯ ವಿಸಿ ನಾಲೆಯಲ್ಲಿ ಮತ್ತೆ ಅವಘಡ. ನಾಲೆಗೆ ಕಾರು ಮುಗುಚಿ ಮೂವರು ಸಾವನ್ನಪ್ಪಿರುವ ದಾರುಣ ಘಟನೆ. ಭಾರತೀಯ ನಾಗರಿಕರಿಗೆ ಚಿತ್ರ ನಮನ ಕಾರ್ಯಕ್ರಮ. ಉಗ್ರರ ಗುಂಡಿಗೆ ಬಲಿಯಾದ ಭಾರತೀಯರಿಗೆ ಶ್ರದ್ಧಾಂಜಲಿ. ಮಂಡ್ಯ ಚಿತ್ರ ಕಲಾವಿದರ ಬಳಗ ಆಯೋಜನೆ. ಕೆಆರ್ಪೇಟೆಯಲ್ಲಿ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರ ಪ್ರವಾಸ. ಸರ್ಕಾರ ಅಲೆಮಾರಿ ಜನಾಂಗವನ್ನ ಮುಖ್ಯ ವಾಹಿನಿಗೆ ತರಬೇಕು, ನಿಗಮದ ಅಧ್ಯಕ್ಷರಾದ ಪಲ್ಲವಿ ಅಭಿಮತ. ಕನ್ನಡ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ಸರ್ವಾಧಿಕಾರಿ ನಡೆಯನ್ನ ಪ್ರಶ್ನಿಸಿದವರ ವಿರುದ್ಧ ನೋಟಿಸ್ ಮೊಕದ್ದಮೆ ಕಿರುಕುಳ ನೀಡುತ್ತಿದ್ದು, ಈ ಸಂಬಂಧ ಮೇ 17ರಂದು ಕನ್ನಡ ಪರ ಪ್ರಗತಿಪರ ಹೋರಾಟಗಾರರು, ಸಾಹಿತಿಗಳು, ವಿಚಾರವಂತರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ನ ಅಜೀವ ಸದಸ್ಯರ ಸಮಾವೇಶವನ್ನ ಮಂಡ್ಯದಲ್ಲಿ ಆಯೋಜಿಸಲು ತೀರ್ಮಾನಿಸಲಾಗಿದೆ ಎಂದು ಕರ್ನಾಟಕ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ ಜಯಪ್ರಕಾಶ್ ಗೌಡ, ಮೀರಾ ಶಿವಲಿಂಗಯ್ಯ, ಸುನಂದ ಜಯರಾಮು ಹಾಗೂ ಡಿಪಿ ಸ್ವಾಮಿ ಜಂಟಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಕನ್ನಡ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷರಾದ ಮಹೇಶ್ ಜೋಶಿ ಸರ್ವಾಧಿಕಾರಿ ನಡೆಯನ್ನು ಪ್ರಶ್ನಿಸಿದವರ ವಿರುದ್ಧ ನೋಟಿಸ್ ಮೊಕದ್ದಮೆ ಕಿರುಕುಳ ನೀಡುತ್ತಿದ್ದು, ಈ ಸಂಬಂಧ ಮೇ 17ರಂದು ಕನ್ನಡಪರ ಪ್ರಗತಿಪರ ಹೋರಾಟಗಾರರು, ಸಾಹಿತಿಗಳು, ವಿಚಾರವಂತರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಆಜೀವ ಸದಸ್ಯರ ಸಮಾವೇಶವನ್ನು ಮಂಡ್ಯದಲ್ಲಿ ಆಯೋಜಿಸಲು ತೀರ್ಮಾನಿಸಲಾಗಿದೆ ಎಂದು ಕರ್ನಾಟಕ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ ಜಯಪ್ರಕಾಶ್ ಗೌಡ, ಮೀರಾ ಶಿವಲಿಂಗಯ್ಯ, ಸುನಂದ ಜಯರಾಮ್ ಹಾಗೂ ಡಿಪಿ ಸ್ವಾಮಿಯವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಹೇಶ್ ಜೋಶಿ ತನಗೆ ಅನುಕೂಲಕರವಾದ ರೀತಿಯಲ್ಲಿ ಬೈಲ ತಿದ್ದುಪಡಿ ಮಾಡಿಸಿಕೊಳ್ಳುತ್ತಿರುವುದು ಈ ಸಂಬಂಧ ಏಪ್ರಿಲ್ 17ರಂದು ಸಮಾನ ಮನಸ್ಕರ ಒಕ್ಕೂಟದ ವತಿಯಿಂದ ನಡೆಸಿ ಆತನನ್ನು ಅಮಾನತಿನಲ್ಲಿಟ್ಟು ಕಸಾಪಗೆ ಕೂಡಲೇ ಆಡಳಿತಾಧಿಕಾರಿ ನೇಮಕ ಮಾಡುವಂತೆ ಏಪ್ರಿಲ್ ತಿಂಗಳಿನಲ್ಲಿ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗಿದೆ ಅಂತ ಹೇಳಿದರು. ಒಕ್ಕೂಟದ ತೀರ್ಮಾನದಂತೆ ರಾಜ್ಯದ 4 ವಿಭಾಗಗಳಲ್ಲಿ ಸಮಾವೇಶ ನಡೆಸಲು ತೀರ್ಮಾನಿಸಲಾಗಿದ್ದು, ಮಂಡ್ಯ ಜಿಲ್ಲೆಯಲ್ಲಿ ಪ್ರಥಮ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ನಾಡಿನ ಹಿರಿಯ ಸಾಹಿತಿಗಳು, ಚಿಂತಕರು, ಹೋರಾಟಗಾರರು ಭಾಗವಹಿಸಲಿದ್ದು, ಮುಖ್ಯಮಂತ್ರಿ ಚಂದ್ರು, ಡಾಕ್ಟರ್ ಮುದ್ದುಕೃಷ್ಣ, ಹಂಪ ನಾಗರಾಜಯ್ಯ ಸೇರಿದಂತೆ ಹಲವು ಹಿರಿಯ ಸಾಹಿತಿಗಳು, ಕನ್ನಡಪರ ಪ್ರಗತಿಪರ ಹೋರಾಟಗಾರರು, ವಿಚಾರವಂತರು ಪಾಲ್ಗೊಳ್ಳುವರು ಅಂತ ಹೇಳಿದರು. ಸಮ್ಮೇಳನದ ಮೂಲಕ ಮಹೇಶ್ ಜೋಶಿ ಅಶಿಸ್ತು, ಹಣ ದುರುಪಯೋಗ, ಸರ್ವಾಧಿಕಾರಿ ಧೋರಣೆಯ ಅಧ್ಯಕ್ಷಗಿರಿ ಅಮಾನತಿನಲ್ಲಿರುವುದು, ಸರ್ಕಾರದ ಸಂಪುಟ ದರ್ಜೆಯ ಸ್ಥಾನಮಾನ ಹಿಂಪಡೆಯುವುದು, ಬೈಲಾ ತಿದ್ದುಪಡಿ ಹಿಂಪಡೆಯುವುದು, ಆಜೀವ ಸದಸ್ಯರ ಸದಸ್ಯತ್ವವನ್ನು ಅಮಾನತಿನಲ್ಲಿರುವುದು ಮತ್ತೆ ತಿದ್ದುಪಡಿ ತರುವ ತೀರ್ಮಾನ ಹಿಂಪಡೆಯುವುದರ ಸಂಬಂಧ ಸಮಾನ ಮನಸ್ಕರ ಒಕ್ಕೂಟದ ಸಭೆಯು ತೀರ್ಮಾನಿಸಲಿದೆ ಅಂತ ಹೇಳಿದರು.
ಇದಕ್ಕೆ ಕೊನೆ ಆಡದೇ ಇದ್ದರೆ ಕೇಸ್ ಹಾಕ್ಕೊಂಡಿದ್ದಾನೆ ಅವನು, ಆಡ್ತಾ ಇದ್ದೀನಿ ನಾನು, ಅದು ಬೇರೆ ಆಡೋಣ. ಯಾರೋ ಅಕಸ್ಮಾತ್ ಕೆಲವರು ಏನಾಗ್ತದೆ ಅಂದರೆ ನಮ್ಗೆ ಕೇಸ್ ಹಾಕ್ಬಿಡ್ತಾನೆ, ಲಾಯರ್ ನೋಟಿಸ್ ಕೊಟ್ಬಿಡ್ತಾನೆ ಅಂದರೆ ಕೊಡಲಿ. ನನಗೆ ಫ್ರೀಯಾಗಿ ಕೇಸ್ ಆಡ್ತಕ್ಕಂಥ ಲಾಯರ್ಗಳಿದ್ದಾರೆ. ಅವನು 25,000 ರೂಪಾಯಿ ಕ್ಲೈಮ್ ಮಾಡಿದ್ದಪ್ಪ ಅವನ ಲಾಯರು. ನಾವು 25 ಪೈಸೆನೂ ಕ್ಲೈಮ್ ಕೊಟ್ಟಿಲ್ಲ ನಾನು. ಅದಿರಲಿ, ಎಲ್ರಿಗೂ ಸಾಧ್ಯ ಆಗೋದಿಲ್ಲ, ಅದು ಬೇರೆ ವಿಷಯ. ಆದರೆ ಲೆಕ್ಕ ಕೊಡೋದಿಲ್ಲ ಅಂತ ಹೇಳಿದ್ರೆ ಎಷ್ಟು ಮಟ್ಟಿಗೆ ಒಂದು ಯಾಕೆ ಬರಲಿಲ್ಲ?
ಇನ್ನು 6 ತಿಂಗಳು ಟೈಮ್ ಇದೆ, ಕೊಡ್ತೀನಿ ಅಂತ.
ಯಾರು 6 ತಿಂಗಳು ಅಲ್ಲಿವರೆಗೆ ಏನು ಮಾಡ್ತಾರೆ ನೀವು? ಆಮೇಲೆ ಮಾಡಲಿ ಬಿಡಿ. ಈಗ 40 ಕೋಟಿನೇ ಕಟ್ ಮಾಡಲಿ ಇವರು ಸರ್ಕಾರ, ದುಡ್ಡೇ ಕೊಡದೆ ಹೋಗಲಿ. ಶಕ್ತಿ ಈಗ ನಾವೆಲ್ಲರೂ ಕೂಡ ಮಾಡ್ತಾ ಇಲ್ಲ ಕನ್ನಡ ಪರವಾದ ಕೆಲಸಗಳನ್ನ. ಸರ್ಕಾರ ದುಡ್ಡು ಕೊಡ್ತಾ ಇದೆಯಾ ನಮಗೆ? ಅನುದಾನ ಕೊಡ್ತಾ ಇದೆಯಾ? ನಾನು ನಡ್ಸ್ಕೊಂಡು ಹೋಗ್ತಾ ಇಲ್ವಾ? ಬೇಕಾದಷ್ಟು ಸಂಘ ಸಂಸ್ಥೆಗಳು ನಡ್ಸ್ಕೊಂಡು ಹೋಗ್ತಾ ಇದ್ದಾವೆ. ಇವನಿಗೆ 5 ನಿಮಿಷ ಸರ್ಕಾರ ಅನುದಾನ ಕೊಡದೆ ಹೋದ್ರೆ 5 ನಿಮಿಷ ಇವನು kannada sahithya parishath ನಡ್ಸೋಕ್ಕಾಗೋದಿಲ್ಲ ಆತ. ಅದರಲ್ಲಿ ಅದಕ್ಕೋಸ್ಕರ ಮಂಡ್ಯದಿಂದಲೇ ಪ್ರಾರಂಭ ಮಾಡಬೇಕು ಅನ್ನುವಂಥ ಉದ್ದೇಶ. ಮೈಸೂರಿನಿಂದ ಮಾಡಬೇಕು ಅಂತಲ್ಲ, ಮಂಡ್ಯದಿಂದಲೇ ಪ್ರಾರಂಭ ಮಾಡಬೇಕು. ಎಲ್ಲ ಜಿಲ್ಲಾಧ್ಯಕ್ಷರು ಬಹುತೇಕರು ಪಾಪ ಅವ್ರಿಗೆ ಏನಂದರೆ ಇವೆಲ್ಲ ಕೋರ್ಟು ಕಚೇರಿ ಅಲಿಬೇಕೆಲ್ಲ ಮಾಡೋ ಕೆಲಸ ಬಿಟ್ಬಿಟ್ಟು ಅನ್ನುವಂಥ ಒಂದು ಕಾರಣದಿಂದ ಈಗ ದನಿ ಎತ್ತಾ ಇದ್ದಾರೆ ಅವರು. ಏನಾಗಿದೆ ಅಲ್ಲಿ, ಇವರು ಒಂದು 5-6 ಜನ ವಿರೋಧ ಮಾಡಿದ್ರೆ ಅವ್ನು 35 ಜನ ಇಟ್ಕೊಂಡಿದ್ದಾನಲ್ಲ ಅವ್ರನ್ನ, ಅವ್ರು ಯಾವ ಸಮಯದಲ್ಲಿ ಬೇಕಾದ್ರೂ ಕಿತ್ತಾಕ್ಬೋದು. ಆ ದೃಷ್ಟಿಯಿಂದ ಇಲ್ಲಿಂದ ಪ್ರಾರಂಭ ಮಾಡೋಣ. ಸೋಲೋದು ಗೆಲ್ಲೋದು ಬೇರೆ ವಿಷಯ, ನಾವು ಗೆಲ್ಲಬೋದು ಸೋಲ್ಬೋದು, ಹೋರಾಟ ಅಂತಲೂ ನಿಶ್ಚಿತ. ಅದರ ಬಗ್ಗೆ ನಾವು ಸ್ಪಷ್ಟವಾಗಿದ್ದೇವೆ. ಎಲ್ಲರಲ್ಲೂ ಕೂಡ ನಾವು ಮನವಿ ಮಾಡಿಕೊಳ್ಳೋದು, ನಿಮ್ಮನ್ನು ಕೂಡ ಮನವಿ ಮಾಡಿಕೊಳ್ಳೋದು, ನಮ್ಮ ವಾದಗಳು ಸರಿಯಾಗಿದ್ದರೆ ಸಮರ್ಥಿಸಿ, ಇಲ್ಲದವರು ತಿದ್ದು ಬುದ್ಧಿ ಹೇಳಿ ಅಂತ ಅಷ್ಟೇ.
ಸಮ್ಮೇಳನ ಮುಗಿದು ಮಾರನೆಗೆ ಅಧ್ಯಕ್ಷರಾದ ಜೋಶಿಯವರು ಇದ್ದಕ್ಕಿದ್ದಾಗೆ ದಿಢೀರಂತ ಸಂಚಾಲಕರನ್ನು ಮೇಡಮ್ ಮೀರಾ ಶಿವಲಿಂಗಯ್ಯನವ್ರನ್ನ ಆ ಜವಾಬ್ದಾರಿ ಸ್ಥಾನದಿಂದ ಮುಕ್ತಾಯ ಮಾಡಿದ್ದೀವಿ ಅಂತ ಹೇಳಿಕೆ ಕೊಟ್ಬಿಟ್ರು. ಆ ನಂತರ ತತ್ಕ್ಷಣವೇ ಇನ್ಯಾರನ್ನೋ ಘೋಷಣೆ ಮಾಡುವಂಥ ಕೆಲಸಗಳು ಪ್ರಕ್ರಿಯೆ ಶುರುವಾಯಿತು. ಇಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋದು, ಒಬ್ಬ ವ್ಯಕ್ತಿ ಒಂದು kannada sahithya parishath ಅಂತ ಒಂದು ಸಂಸ್ಥೆಯನ್ನು ಕಟ್ಟುವಾಗ ಸಾಹಿತ್ಯ ಪರಿಷತ್ತನ್ನು ಮೂಲ ವ್ಯಕ್ತಿಗಳು ಯಾರು ಫೌಂಡರ್ಸ್ ಅಂತೀವಿ, ಅದನ್ನು ಸೃಷ್ಟಿಸೋಕ್ಕೆ ಪ್ರಯತ್ನ ಪಟ್ಟಂಥದ್ದನ್ನೆಲ್ಲ ಇತಿಹಾಸವನ್ನು ಮರೆತು kannada sahithya parishath ಅಂದರೆ ಅವರಪ್ಪನ ಮನೆ ಆಸ್ತಿ ಥರ ಮಾತಾಡೋದು, ಅವ್ರದ್ದೇ ಆಸ್ತಿ ರೀತಿ ಸ್ವನಿರ್ಧಾರನ ಪ್ರಕಟಿಸ್ಬಿಡೋದು, ಏಕವಚನ, ಹಾಗೆಯೇ ವ್ಯಕ್ತಿ ನಿಂದನೆ, ಹಾಗೆ ನನಗೆ ಯಾರೂ ನನ್ನೇನೂ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋ ಧೋರಣೆಗಳು, ಇದನ್ನೆಲ್ಲ ಮಂಡ್ಯ ಅಥವಾ ವ್ಯಕ್ತಿಗತವಾಗಿ ಆದಂಥ ನಿಂದನೆಗಳ ಸಮಯವನ್ನು ಯಾಕೆ ನಿಗ್ರಹಿಸ್ಕೊಂಡ್ರು, ಯಾಕೆ ಅದನ್ನೆಲ್ಲ ನಾವು ತಡೆದ್ವಿ ಅಂದರೆ ಮಂಡ್ಯ ಜಿಲ್ಲೆಗೆ ಬಂದಿರುವಂಥ ಸಾಹಿತ್ಯ ಸಮ್ಮೇಳನಕ್ಕೆ ಅದು ಚ್ಯುತಿ ಆಗಬಾರ್ದು.
kannada sahithya parishath ಅಧ್ಯಕ್ಷ ಸರ್ಕಾರಕ್ಕಿಂತಲೂ ದೊಡ್ಡದವನಲ್ಲ, ತಾನೇ ಸರ್ಕಾರಕ್ಕಿಂತ ದೊಡ್ಡವನು ಎಂಬ ಹಮ್ಮಿನಿಂದ ವರ್ತಿಸುತ್ತಿದ್ದು, ಸಮ್ಮೇಳನದ ಖರ್ಚಿನ ಲೆಕ್ಕ ನೀಡುತ್ತಿಲ್ಲ. ಜಿಲ್ಲಾಧಿಕಾರಿಗಳಿಗೂ ಹೆದರದೆ ಸರ್ವಾಧಿಕಾರತನ ತೋರುತ್ತಿದ್ದಾರೆ. ಸಾಹಿತ್ಯ ಸಮ್ಮೇಳನಗಳಿಗೆ ಕೋಟಿ ಕೋಟಿ ಹಣ ಬಿಡುಗಡೆ ಮಾಡಿಸಿಕೊಳ್ಳುವ ಬದಲು ಜನರಿಂದ ದೇಣಿಗೆ ಸಂಗ್ರಹಿಸಲಿ, ಸರ್ಕಾರವು ಇತಿಮಿತಿಯಲ್ಲಿ ಹಣ ನೀಡಲಿ ಅಂತ ಸಲಹೆ ನೀಡಿದರು. ಸಾಹಿತಿಗಳಲ್ಲಿ ಭಯದ ವಾತಾವರಣ ಸೃಷ್ಟಿಸಿ ಬೈಲ ತಿದ್ದುಪಡಿ ಮಾಡುವ ಹುನ್ನಾರ ಹೊಂದಿರುವ ಈತ ತೊಲಗಿ ಕನ್ನಡ ಸಾಹಿತ್ಯ ಪರಿಷತ್ ಉಳಿಯಲಿ ಅಂತ ಆಶಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ ಬೈಲ ತಿದ್ದುಪಡಿ ರದ್ದು ಮಾಡಲು ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಲೆಕ್ಕ ನೀಡಲು ತಾಕೀತು ಮಾಡಬೇಕು ಅಂತ ಒತ್ತಾಯಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ ಇಂದಿಗೂ ಚೆನ್ನಾಗಿದೆ, ಕನ್ನಡಿಗರದ್ದು, ಸಾಹಿತಿಗಳದ್ದು, ಜೋಶಿಯದ್ದಲ್ಲ, ಅದನ್ನು ಉಳಿಸಿಕೊಳ್ಳುವ ಕೆಲಸ ನಮ್ಮದಾಗಬೇಕಾಗಿದೆ ಅಂತ ಅವರು ಹೇಳಿದರು.
ಕೂಡ ಬರ್ತಿದ್ದಾರೆ. ಸೊ ಈ ಒಂದು ನಿಟ್ಟಿನಲ್ಲಿ ನಮಗೆ ಎಲ್ಲ ಸಾರ್ವಜನಿಕರ ಒಂದು ಬೆಂಬಲ ಬೇಕು, ಒಂದು ಪ್ರೋತ್ಸಾಹ ಬೇಕು. ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ಸರಿಯಾದ ದಿಕ್ಕಿನಲ್ಲಿ ತೊಗೊಂಡೋಗ್ಬೇಕು. ನೀವು ನೋಡ್ತಿರೋ ಹಾಗೆ ಮಂಡ್ಯದಲ್ಲಿ ಇದೆಲ್ಲ ಗೊಂದಲ ಸೃಷ್ಟಿಸಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳು ತುಂಬ ಚೆನ್ನಾಗಿ ನಡೀತಾ ಇತ್ತು. ಈಗ ಒಂದು ಕಾರ್ಯಕ್ರಮಗಳನ್ನು ನಡೆಸೋಕ್ಕಾಗ್ತಿಲ್ಲ. ಹಾಗೆಯೇ ಅವ್ರಿಗೆ ಸದಸ್ಯತ್ವ ರದ್ದು ಮಾಡುವಂಥ ಅಧಿಕಾರನೂ ಇಲ್ಲ ಅವ್ರಿಗೆ. ಅದನ್ನು ಕೂಡ ಇವಾಗ ಇದರಲ್ಲಿ ಸೇರ್ಪಡೆ ಮಾಡಿಸ್ಕೊತಿದ್ದಾರೆ. ಹಾಗೇನೇ ಈಗಾಗಲೇ ಒಂದಿಬ್ಬರು ಇದನ್ನು ರದ್ದು ಮಾಡಿದ್ದಾರೆ. ಆಮೇಲೆ ಮುದ್ದೇಗೌಡರು, ನಾನು ಮತ್ತು ಈಗ ಅನೇಕ ಜನರು ಒಂದು 7-8 ಜನನ ಸೇರಿಸಿ ನಾವೆಲ್ಲ ಅವ್ರಿಗೆ ಕೊಲೆ ಮಾಡೋದಕ್ಕೆ ಮತ್ತು ಬಂದಿದ್ದಂತಹ ಎಲ್ಲ ಜಿಲ್ಲಾ ಅಧ್ಯಕ್ಷರಿಗೆ ಕಾರ್ಯಕಾರಿ ಮಂಡಳಿಲಿ ನಾವು ಅವ್ರಿಗೆಲ್ಲ ತೊಂದರೆ ಮಾಡಿದ್ವಿ, ಅವ್ರಿಗೆ ಏನೋ ಹೊಡೆದಾಟಕ್ಕೆ ಹೋಗಿದ್ವಿ ಅಲ್ಲಿಗೆ, ನಾವಿದಕ್ಕೆ ಪ್ರೋತ್ಸಾಹ ಕೊಟ್ವಿ ಅಂತ ಹೇಳಿ ಈ ಥರ ಎಲ್ಲ ಆಪಾದನೆ ಮಾಡಿದ್ದಾರೆ. ಮುದ್ದೇಗೌಡರು ಅವ್ರಿಗೆ ಲೆಟ್ರ್ ಬರೆದಿದ್ದಾರೆ, ಯಾರಿಗೆ ಅಧ್ಯಕ್ಷರಿಗೆ ಲೆಟ್ರ್ ಬರೆದಿದ್ದಾರೆ. ಅವರು ನಮ್ಮ ಮೇಲೆ ಕೊಲೆ ಬೆದರಿಕೆ ಇದೆ, ಇವರಿಂದಾಗಿ ಕೊಲೆ ಬೆದರಿಕೆ ಆಯಿತು ಅಂತ ಹೇಳಿ ಬರೆದಿದ್ದಾರೆ. ಈಗಾಗಲೇ ಒಂದಿಬ್ಬರು 3 ಜನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ. ಈಗ ನೆಕ್ಸ್ಟು ನನಗೂ ಬರ್ಬೋದು, ಇನ್ನೊಬ್ರಿಗೂ ಬರ್ಬೋದು. ಆಗಲೇ ಜಯಪ್ರಕಾಶ್ ಗೌಡ್ರ ಮೇಲೂ ಒಂದು ಕೇಸ್ ಹಾಕಿದ್ದಾರೆ. ಈ ಥರ ಕೇಸ್ಗಳು ಮಾಡ್ತಾ ಹೋದರೆ ಇವರು ನಾವು ಹೇಗೆ ನಾವು ಸಮಯ ಮತ್ತು ನಮ್ಮ ಇದನ್ನು ನಾವು ಬೇರೆ ಕಾರ್ಯಕ್ರಮಗಳತ್ತಾಗಲಿ ನಮ್ಮ ಕೆಲಸಗಳತ್ತಾಗಲಿ ನಾವು ಹೇಗೆ ಮಾಡೋದು?
ಅಂದರೆ ಇವರಿಗಾಗಲೇ ಅವರು ದೂರದರ್ಶನದಲ್ಲಿದ್ದಂಥ ಸಂದರ್ಭದಲ್ಲಿ ಕೋರ್ಟಿಗೆ ಅವರು ಆಗಲೇ ಅಪರಾಧಿ ಅಂತ ಮಾಡಿ, ಅಪರಾಧಿ ಅಂತಾಗಿ 1,20,000 ಏನೋ ಹಣನೂ ಕಟ್ಟಿ ಮತ್ತೆ ಏನೋ ಕೋರ್ಟ್ಗೆ ಹೋಗಿದ್ದಾರೆ. ಮತ್ತು ಕೋರ್ಟ್ಗೆ ಹೋಗಲಿ, ಅದು ಬೇರೆ ವಿಚಾರ. ಯಾವಾಗ ಆ ಕೋರ್ಟ್ ಅಪರಾಧಿ ಅಂತಂತೋ ಆ ತಕ್ಷಣದಲ್ಲೇ ನೈತಿಕ ಹೊಣೆ ಮತ್ತು ರಾಜೀನಾಮೆ ಕೊಡಬೇಕಾಗಿತ್ತು. ಇವರು ಆರೋಪ ಮುಕ್ತರಾದ್ಮೇಲೆ ಬೇಕಾದ್ರೆ ಬಂತು ಆಗಲಿ, ಆದರೆ ಅಷ್ಟು ಸಾಮಾನ್ಯ ಜ್ಞಾನ ಇವ್ರಿಗಿಲ್ಲ ಅನ್ಬೇಕಾದ್ರೆ, ಇಷ್ಟೆಲ್ಲ ಒತ್ತಾಯ ಮಾಡ್ತಾಯಿದ್ರು ರಾಜೀನಾಮೆ ಕೊಡಲಿಲ್ಲ ಅನ್ಬೇಕಾದ್ರೆ ಇವ್ರ ಮನಸ್ಸಲ್ಲಿ ಏನಿದೆ, ಇವ್ರ ಉದ್ದೇಶ ಏನು? ಏನಾದ್ರು ಮಾಡಿ ಗೂಟ ಬಡ್ಕ ಇಲ್ಲಿರಬೇಕು ಅನ್ನುವಂಥದ್ದು. ನಾ ಹಿಂದೆ ಇಲ್ಲೇ ಪ್ರೆಸ್ ಮೀಟ್ ಮಾಡೋ ಸಂದರ್ಭದಲ್ಲಿ ನಾವೊಂದು ಮಾತು ಹೇಳಿದ್ದೆ, ತಿದ್ದುಪಡಿಗಳ ಅಗತ್ಯ ಉಂಟು, ನಿಜ ಇಲ್ಲ ಅಂತಲ್ಲ. ಯಾವ್ಯಾವ ಕಾಲಕ್ಕೆ ಏನೇನು ಅವತ್ತು ಅವ್ರು ಹೇಳ್ತಾರೆ ಹಿಂದೆ ಏನೇನು ವ್ಯತ್ಯಾಸಗಳಿವೆ, ಹಾಗಾಗಿ ಕಾಲಕ್ಕೆ ತಕ್ಕಂತೆ ಬದಲಾವಣೆ ಮಾಡಬೇಕು ಅಂತ ಅದನ್ನು ಒಪ್ಕೊತೀವಿ. ಆದರೆ ಇವತ್ತಿಗೆ ಕನ್ನಡ ಶಾಲೆಗಳು ಮುಚ್ಚೋಯ್ತಾ ಕೂತೀವಿ. ಇವತ್ತು ಪ್ರೈಮರಿಯಿಂದ ಹಿಡಿದು ಹೈಸ್ಕೂಲಿಂದ ಅದರಲ್ಲೂ ಕನ್ನಡ ಮೀಡಿಯಂ ಶಾಲೆಗಳೆಲ್ಲ ಮುಚ್ಚೋಯ್ತಾ ಕೂತಿರುವಂಥ ಸಂದರ್ಭದಲ್ಲಿ ವರ್ಷಕ್ಕೊಂದು ಸಮ್ಮೇಳನ ಬೇಕಾ?
ವರ್ಷಕ್ಕೊಂದು ಸಮ್ಮೇಳನ ಅಗತ್ಯ ಇದೆಯಾ? ಹಂಗಾರೆ ಸಾಹಿತ್ಯ ಪರಿಷತ್ಗೆ ಬೇರೆ ಕೆಲಸ ಏನು ಮಾಡೋದು ಇಲ್ವೇ ಇಲ್ವಾ? ಅದಕ್ಕೆ ಇವ್ರು ಏನು ಮಾಡ್ಬೋದಾಗಿತ್ತು? ಹೌದು, ತಿದ್ದುಪಡಿ ತರಲಿ. ಏನಾದ್ರು ತಂದಿದ್ದಾರೆ ಕನ್ನಡ ಶಾಲೆಗಳ ಉದ್ಧಾರಕ್ಕಾಗಿ ಏನಾದ್ರು ತಿದ್ದುಪಡಿ ಇದೆ ಇದು ಒಳಗಡೆ ಈಗ ಕೊಟ್ಟಿದ್ದಾರೆ ನೋಡಿ, ಎಲ್ಲರೂ ಇದೆಯಾ? ಇಲ್ಲ. ಅಂದರೆ ತನ್ನ ಸ್ವಇಚ್ಛಾಶಕ್ತಿ ಎಲ್ಲವನ್ನು ಅಧಿಕಾರವನ್ನು ಕೇಂದ್ರೀಕರಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ತಿದ್ದುಪಡಿ 3 ತಿದ್ದುಪಡಿ ತಂದಿದ್ದಾರೆ ಹೊರತು ಏನು ಇದು ಅಗತ್ಯ ಏನಿತ್ತು? ಹಾಗಾಗಿ ನಮ್ಮ ಶ್ರೀರಂಗಪಟ್ಟಣದ ಕುಮಾರು ತಾಲೂಕು ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಅಂತ ಆಯ್ಕೆ ಮಾಡಿದರು. ಅವ್ರು ಏನೋ ಒಂದು ಆರೋಪ, ಪೊಲೀಸ್ ಸ್ಟೇಷನಲ್ಲಿ ಒಂದು ಆರೋಪ ಏನೋ ಕಂಪ್ಲೇಂಟ್ ಇತ್ತು ಅಂತೇಳಿ ನೀವು ಬೇಡ ಅಂತೇಳಿ ಸಡನ್ನಾಗಿ ಬದಲಾಯಿಸಿದ್ರು ಅವ್ರನ್ನ. ಆತನ ಒಂದು ನ್ಯಾಯ, ಇವ್ರಿಗೊಂದು ನ್ಯಾಯನಾ? ಯಾಕೆ ಇವ್ರು ರಾಜೀನಾಮೆ ಕೊಡಬಾರ್ದು? ಆರೋಪ ಮುಕ್ತರಾದ್ಮೇಲೆ ಬರಲೇಬೇಕಾದ್ರೆ ಅವರು ಮೊದಲು ರಾಜೀನಾಮೆ ಕೊಡಬೇಕು ಅನ್ನುವಂಥದ್ದು ನನ್ನ ಉದ್ದೇಶ.
ಜೋಶಿ ತನ್ನ ಅಧಿಕಾರಾವಧಿಯ 4 ವರ್ಷಗಳಲ್ಲಿ 3 ಬಾರಿ ಬೈಲಾ ತಿದ್ದುಪಡಿ ಮಾಡಿದ್ದಾರೆ. ತನ್ನ ವಿರುದ್ಧ ಲಕ್ಷಾಂತರ ರೂಪಾಯಿ ದಂಡ ಕಟ್ಟುವ ಅಪರಾಧವಿದ್ದು, ಇದರ ನೈತಿಕ ಹೊಣೆ ಹೊತ್ತು ಅವರು ರಾಜೀನಾಮೆ ನೀಡಬೇಕು ಅಂತ ಒತ್ತಾಯಿಸಿದರು. ಮಹೇಶ್ ಜೋಶಿ ವಿರುದ್ಧ ಮಾತನಾಡಿದರೆ ಪ್ರಕರಣ ದಾಖಲು ಮಾಡಿ ಅವರನ್ನು ನ್ಯಾಯಾಲಯಕ್ಕೆ ಅಲೆದಾಡುವಂತೆ ಮಾಡುತ್ತಾ ಸಾಹಿತಿಗಳಲ್ಲಿ ಭಯದಲ್ಲಿಡುವ ಕೆಲಸ ಮಾಡಲಾಗುತ್ತಿದೆ. ಸಮ್ಮೇಳನಕ್ಕೂ ಮುನ್ನ ಮೇ 4ರಂದು ಜಿಲ್ಲೆಯ ಹಿರಿಯ ಸಾಹಿತಿಗಳು, ಕನ್ನಡಪರ, ಪ್ರಗತಿಪರ, ರೈತಪರ ಹೋರಾಟಗಾರರು, ಮುಖ್ಯಸ್ಥರು ಮತ್ತು ಸದಸ್ಯರ ಸಭೆ ಕರೆಯಲಾಗಿದ್ದು, ಎಲ್ಲರೂ ಸಭೆಯಲ್ಲಿ ಭಾಗವಹಿಸುವಂತೆ ಕೋರಿದರು. ಗೋಷ್ಠಿಯಲ್ಲಿ ಕಾರಸವಾಡಿ ಮಹಾದೇವು, MU Krishna ಇದ್ದರು.
ಮಂಡ್ಯ ಜಿಲ್ಲಾಸ್ಪತ್ರೆಯ ನರಕ ಯಾತನೆ ಯಾವ ಶತ್ರುವಿಗೂ ಬೇಡ. ಇಲ್ಲಿನ ವಾರ್ಡ್ನಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣ್ತಾ ಇದೆ. ವೈದ್ಯರು ದೆವ್ವಗಳಂತೆ ವರ್ತಿಸುತ್ತಿದ್ದಾರೆ. ಸಮಯಕ್ಕೆ ಸರಿಯಾಗಿ ಬಹುತೇಕ ವೈದ್ಯರು ಆಸ್ಪತ್ರೆಯಲ್ಲಿ ಇರೋದೇ ಇಲ್ಲ. ಈ ಮನೋ ಕಾಯಿಲೆಗೆ ಚಿಕಿತ್ಸೆ ನೀಡುವವರು ಯಾರು ಎನ್ನುವ ಪ್ರಶ್ನೆ ಎದುರಾಗಿದೆ.
ಮಂಡ್ಯ ಜಿಲ್ಲಾ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ನರಕ ಯಾತನೆ ತಪ್ಪಿದ್ದಲ್ಲ. ಹೆಸರಿಗೆ ಮಾತ್ರ ಇಲ್ಲಿ ವೈದ್ಯರು ಬರ್ತಾರೆ, ಬಿಟ್ಟರೆ ಇಲ್ಲಿ ಸಮಯಕ್ಕೆ ಸರಿಯಾಗಿ ಯಾವ ವೈದ್ಯರು ಕೂಡ ಇಲ್ಲಿ ಚಿಕಿತ್ಸೆ ನೀಡ್ತಾ ಇಲ್ಲ ಎನ್ನುವ ಆರೋಪ ದಟ್ಟವಾಗಿ ಕೇಳಿಬರ್ತಿದೆ. ನೋಡಿ, ಈ ಘಟನೆಯನ್ನು ನೀವು ಗಮನಿಸಿ. ಎಮರ್ಜೆನ್ಸಿ ವಾರ್ಡಲ್ಲಿ ರೋಗಿ ವಾಮಿಟ್ ಮಾಡಲು ಮುಂದಾದರೆ ವಾಶ್ ಬೇಸನ್ ಕೊಡೋಕ್ಕೆ ರೋಗಿನ ಕಡೆಯವರಿಗೆ ಹೇಳ್ತಾರೆ. ವಾಶ್ ಬೇಸನ್ ಇಲ್ಲದೆ ಡಸ್ಟ್ಬಿನ್ ಕೊಟ್ಟ ಮಹಿಳೆ ಇಲ್ಲಿನ ದರಿದ್ರ ಸ್ಥಿತಿಗೆ ಸಾಕ್ಷಿಯಾಗಿದ್ದಾರೆ. ಹಾಗಿದ್ರೆ ಇಲ್ಲಿ ನೌಕರರ ಸಮಸ್ಯೆ ಇದೆಯಾ ಅಥವಾ ಅಧಿಕಾರಿಗಳ ನಿರ್ಲಕ್ಷ್ಯನ? ಕನಿಷ್ಠ ರೋಗಿಗಳಿಗೆ ವಾಂತಿ ಅಥವಾ ಇನ್ನಿತರ ಸಮಸ್ಯೆಗಳಾದಾಗ ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನು ಕೊಡೋಕ್ಕೆ ಆಗದಿದ್ದ ಮೇಲೆ ಮಂಡ್ಯ ಜಿಲ್ಲಾಸ್ಪತ್ರೆ ಯಾಕೆ ಬೇಕು ಎನ್ನುವ ಪ್ರಶ್ನೆ ಇಲ್ಲಿ ಎದುರಾಗಿದೆ. ಇಲ್ಲಿನ ಮುಖ್ಯಸ್ಥರು ಏನು ಮಾಡ್ತಿದ್ದಾರೆ, ಇಲ್ಲಿನ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಅನ್ನೋದನ್ನು ಹೇಳೋರು ಕೇಳೋರು ಯಾರೂ ಇಲ್ಲದಂತಾಗಿದೆ. ಮುಂದಾದರೂ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ಇಲ್ಲಿನ ಅನಾಥ ಸ್ಥಿತಿಯ ಬಗ್ಗೆ ಗಮನ ಹರಿಸುವರ ಎನ್ನುವುದನ್ನು ಕಾದು ನೋಡಬೇಕಾಗಿದೆ.
ಮಂಡ್ಯ ಜಿಲ್ಲಾಸ್ಪತ್ರೆಯಲ್ಲಿ ವೈದ್ಯರು ಹಾಗೂ ಕೆಲ ಮುಖ್ಯಸ್ಥರು ಕೇಂದ್ರ ಸ್ಥಾನದಲ್ಲಿ ಕೆಲಸ ಮಾಡದ ಬಗ್ಗೆ ಗಂಭೀರ ಆರೋಪಗಳು ಕೇಳಿಬಂದಿದ್ದು, ಈ ಬಗ್ಗೆ ಅಗತ್ಯ ಕ್ರಮ ವಹಿಸಲಾಗುವುದು ಎಂದು ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ತಿಳಿಸಿದರು.
ಮಂಡ್ಯ ಜಿಲ್ಲಾ ಆಸ್ಪತ್ರೆಯಲ್ಲಿ ವೈದ್ಯರು ಹಾಗೂ ಕೆಲ ಮುಖ್ಯಸ್ಥರು ಸಕಾಲದಲ್ಲಿ ಚಿಕಿತ್ಸೆ ನೀಡದೆ ಹೊರಗಡೆ ಹೋಗುತ್ತಿರುವ ಬಗ್ಗೆ ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿದ ಅವರು, ಹಾಗೇನಾದರೂ ಇದ್ದರೆ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಜಿಲ್ಲಾ ಪಂಚಾಯಿತಿ ಸಿಇಒ ನಂದಿನಿಯವರಿಗೆ ಸ್ಥಳದಲ್ಲೇ ಸೂಚನೆ ನೀಡಿದರು. ವೈದ್ಯ ವಿದ್ಯಾರ್ಥಿಗಳು ಕೇವಲ ವಾಟ್ಸಪ್ ಮೆಸೇಜ್ನಲ್ಲಿ ಚಿಕಿತ್ಸೆ ನೀಡುತ್ತಿದ್ದಾರೆ. ಇದು ಆತಂಕಕಾರಿ ಬೆಳವಣಿಗೆಯಾಗಿದೆ. ಯಾವುದೇ ಸಂದರ್ಭದಲ್ಲಿ ಭೇಟಿ ನೀಡಿದರೂ ಸಹ ಮುಖ್ಯಸ್ಥರು ಹಾಗೂ ವೈದ್ಯರು ಇರುವುದಿಲ್ಲ. ಹಾಗಾಗಿ ರೋಗಿಗಳು ಪರಿಪಾಡು ಪಡುತ್ತಿದ್ದಾರೆ ಅಂತ ಸುದ್ದಿಗಾರರು ಸಚಿವರ ಗಮನಕ್ಕೆ ತಂದರು. ನನಗೆ ಈ ವಿಷಯ ಗೊತ್ತಿಲ್ಲ, ಈಗ ನೀವು ತಿಳಿಸಿದ್ದೀರಿ, ಕೂಡಲೇ ಈ ಬಗ್ಗೆ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಸ್ವಾಮಿ ಹೇಳಿದರು.
ಯಾಕೆಂದರೆ ಇವರು ಬಹುತೇಕ ಇಲ್ಲಿ PG ಸ್ಟೂಡೆಂಟ್ಸ್ಗಳು ವಾಟ್ಸಪ್ಪಲ್ಲಿ ಅವ್ರಿಗೆ ಮೆಸೇಜ್ ಮಾಡ್ತಾರೆ, ವಾಟ್ಸಪ್ಪಲ್ಲೇ ಟ್ರೀಟ್ಮೆಂಟ್ ನಡೀತಾ ಇರೋದು. ಯಾವ ಡಾಕ್ಟ್ರನ್ನು ಕೂಡ ಪೇಷಂಟ್ನ ನೋಡಿ ಟ್ರೀಟ್ಮೆಂಟ್ನ ಮಾಡ್ತಾ ಇಲ್ಲ, ಎಲ್ಲ ಖಾಸಗಿ ಹಾಸ್ಪಿಟ್ಲಿಗೆ ರೆಫರ್ ಮಾಡ್ತಾ ಇದ್ದಾರೆ.
ಸಡನ್ ಆಗಿ ಸರ್ಜರಿ ಆದ್ರೂ ಕೂಡ ಇಲ್ಲಿ ಮಾಡೋಕ್ಕಾಗಲ್ಲ ಅಂತ ಆ ಪರಿಸ್ಥಿತಿ.
ಸಂಪೂರ್ಣ ಇವತ್ತು ನನ್ನ ಗಮನಕ್ಕೆ ತಂದಿದ್ದೀರಾ. ಈ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ವ್ಯತ್ಯಾಸದಿಂದ ಹಿಂದೆ ಆಗಿರೋ ಏನೇನು ಲ್ಯಾಪ್ಸಸ್ ಇದೆ ಅದೆಲ್ಲರ ಬಗ್ಗೆ ನಾನೇ ಖುದ್ದು ಇದನ್ನು ಸೂಪರ್ವೈಸನ್ ಮಾಡಿ ಯಾರು ತಪ್ಪು ಮಾಡಿದಾರೋ ಅವ್ರ ಮೇಲೆ ಕ್ರಮ.
ಯಾಕೆಂದ್ರೆ ಸರ್, ಬಹುತೇಕ ಸರ್ ಈ ವಿಚಾರ ಪ್ರಸ್ತಾಪ ಮಾಡಿದ್ದೀವಿ. ಈಗ ವಾರ್ಡ್ಗೆ ಈಗ ನೀವು ವಿಸಿಟ್ ಕೊಟ್ಟರು ಕೂಡ ವಾರ್ಡೆಲ್ಲ ಖಾಲಿ ಇದೆ.
ಖಂಡಿತ
ಇವರು ಇನ್ನೂ ಕೂಡ ನಮ್ಗೆ 100 ಬೆಡ್ ಬೇಕು, 200 ಬೆಡ್ ಬೇಕು ಅಂತ ಕೇಳ್ತಾರೆ. ಅವರು ಇರೋ ವಾರ್ಡಲ್ಲೇ ಪೇಷಂಟ್ಗಳನ್ನ ಹಾಕ್ತಾಯಿಲ್ಲ ಇವರು.
ಖಂಡಿತ ನಾನು ಹೇಳಿದ್ನಲ್ಲ, ಸಂಪೂರ್ಣವಾದಂಥ ರೀತಿಯಲ್ಲಿ ಅದನ್ನು ಮರದಿ ತರಿಸ್ಕೊಂಡು ಆ ಥರದ್ದು ಯಾರ್ಯಾರು ಅದಕ್ಕೆ ಪನಿಷ್ಮೆಂಟ್ಗೆ ಅರ್ಹರಿರ್ತಾರೋ ಅವ್ರ ಮೇಲೆ ಪನಿಷ್ಮೆಂಟ್ ಮಾಡ್ತಾರೆ.
ಕಾಶ್ಮೀರದಲ್ಲಿ ನಡೆದ ಭಯೋತ್ಪಾದನಾ ಕೃತ್ಯದ ಬಗ್ಗೆ ಮಾತನಾಡಿದ ಅವರು, ಕಾಶ್ಮೀರದಲ್ಲಿ ಈ ಘಟನೆ ನಡೆದಿರುವುದು ದುರಂತ. ಕಾಶ್ಮೀರಕ್ಕೆ ಕರ್ನಾಟಕದಿಂದಲೂ ಹಲವು ಜನರು ಹೋಗುತ್ತಿದ್ದರು. ಇದೀಗ ಈ ಘಟನೆ ನಡೆದಿರುವುದು ಭಯ ತಂದಿದೆ ಅಂತ ಹೇಳಿದರು. ಉಗ್ರರ ವಿರುದ್ಧ ಯಾವುದೇ ರೀತಿ ಕ್ರಮ ತೆಗೆದುಕೊಂಡರೂ ನಮ್ಮ ಬೆಂಬಲ ಇದೆ. ಪ್ರಾಣ ಉಳಿಸುವ ಕಡೆಗೆ ಮುನ್ನೆಚ್ಚರಿಕೆ ಕ್ರಮ ಅನುಸರಿಸಬೇಕು. ಈಗ ಹೋಗಿರುವ ಪ್ರಾಣಗಳನ್ನು ವಾಪಸ್ ತರಲು ಆಗಲ್ಲ ಅಂತ ಅವರು ತಿಳಿಸಿದರು. ಈ ಪ್ರಕರಣದಲ್ಲಿ ರಾಜಕೀಯ ಬೆರೆಸುವುದು ಬಿಜೆಪಿ, ಕಾಂಗ್ರೆಸ್ ಯಾರಿಗೂ ಸೂಕ್ತವಲ್ಲ. ಅಶೋಕ್ ರವರು ವಿರೋಧ ಪಕ್ಷ ನಾಯಕರು, ಅವರು ಏನು ಹೇಳಬೇಕೆಂದು ಹೇಳಿಕೆ ಕೊಟ್ಟಿದ್ದಾರೆ. ಅದಕ್ಕೆ ವಿರುದ್ಧವಾಗಿ ನಾವು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಬಗ್ಗೆ ಮಾತನಾಡಿ ರಾಜಕೀಯ ಬೆರೆಸುವುದಿಲ್ಲ. ಮೊದಲು ದೇಶದ ರಕ್ಷಣೆ ಮಾಡಬೇಕು ಅಂತ ಅವರು ಹೇಳಿದರು.
ಬೇರೆ ಸಂದರ್ಭದಲ್ಲಿ ಮಾತನಾಡ್ತೀನಿ. ಅಶೋಕರು ಒಂದು ಸ್ವಲ್ಪ ಮಾತನ್ನ ಅವರಿಗೆ ಮೊದಲಿಂದ ಗೊತ್ತಿದೆ ಯಾವ ರೀತಿ ಯಾವ್ಯಾವ ವಿಚಾರದಲ್ಲಿ ಮಾತನಾಡ್ತಾರೆ ಅಂತ. ಅವರು ಒಬ್ಬರು ಸೀನಿಯರ್ ಲೀಡ್ರು, ಅವರಾಗ ಅವರೇ ಅವ್ರ ಕಂಟ್ರೋಲ್ ಇಟ್ಕೋಬೇಕೇ ವಿನ ನಾನು ಅವ್ರಿಗೇನು ಬುದ್ಧಿ ಹೇಳೋಕ್ಕಾಗತ್ತಾ?
ಮಂಡ್ಯ ಜಿಲ್ಲೆಯಲ್ಲಿ ನಾಲೆ ದುರಂತಗಳು ಆಗಿಂದಾಗೆ ಮರುಕಳಿಸುತ್ತಿದ್ದು, ಇದೀಗ ಕೆಆರ್ಎಸ್ ಬಳಿಯ ವಿಸಿ ನಾಲೆಗೆ ಕಾರು ಬಿದ್ದು ಮೂವರು ಸಾವನ್ನಪ್ಪಿರುವ ದಾರುಣ ಘಟನೆ ವರದಿಯಾಗಿದ್ದು, ಇದು ಅವಘಡವೋ ಆತ್ಮಹತ್ಯೆಯೋ ಎನ್ನುವ ಸಂಶಯ ವ್ಯಕ್ತವಾಗಿದೆ.
ಮಂಡ್ಯ ಜಿಲ್ಲೆಯಲ್ಲಿ ಮತ್ತೊಂದು ನಾಲೆ ದುರಂತ ಸಂಭವಿಸಿದ್ದು, ಕೆಆರ್ಎಸ್ ಬಳಿಯ ವಿಸಿ ನಾಲೆಗೆ ಕಾರು ಬಿದ್ದು ಮೂವರು ಸಾವನ್ನಪ್ಪಿರುವ ದಾರುಣ ಘಟನೆ ವರದಿಯಾಗಿದೆ. ಶ್ರೀರಂಗಪಟ್ಟಣ ತಾಲೂಕಿನ ಕೆಆರ್ಎಸ್ ಬಳಿ ನಡೆದಿರುವ ಘಟನೆ ಇದಾಗಿದೆ. ಘಟನೆಯಲ್ಲಿ ಕೆಆರ್ ನಗರ ಮೂಲದ ಕುಮಾರಸ್ವಾಮಿ 45 ವರ್ಷ ಹಾಗೂ ಆತನ ಒಂದು ಗಂಡು ಮಗು 6 ವರ್ಷ ಮತ್ತು ಒಂದು ಹೆಣ್ಣು ಮಗು ಸಾವನ್ನಪ್ಪಿದೆ. ಏಪ್ರಿಲ್ 17ರಂದು ಕೆಆರ್ಎಸ್ ಬಳಿ ಇರುವುದಾಗಿ ಮನೆಯವರಿಗೆ ಹೇಳಿ ಇವರು ನಾಪತ್ತೆಯಾಗಿದ್ದರು.
ಹೇಳಿ ಸರ್.
17 ತಾರೀಕಿಂದ ಬೆಂಗಳೂರಿಂದ ಹೊರಟಿದ್ದಾನೆ.
ಎಲ್ಲಿಂದ ಸರ್?
ಅದು ಬೆಂಗಳೂರು ಮಲ್ನಾಯಕನಹಳ್ಳಿಯಿಂದ KNRಗೆ ಬರ್ತೀನಿ ಅಂತೇಳಿ.
ಹಾಂ. ಯಾವ ಊರು ಸರ್ ಅವರು?
ಅವ್ರು KNR ವಾಸ, KNRದವರು ಬೆಂಗಳೂರಲ್ಲಿ ವಾಸ ಇರೋದು.
ಹಾಂ.
ಅಲ್ಲಿಂದ ಹೊರಟಿದ್ದಾನೆ. ಹೆಂಡತಿ ಬಂದಿಲ್ಲ, ಅಪ್ಪ, ಎರಡು ಮಕ್ಕಳು.
ಹಾಂ. ಇವರೇ.
ಸಂಜೆ 6-7 ಗಂಟೆ ತನಕ ನಮ್ಗೆ ಬರೋದು ವಿಷಯನೇ ಗೊತ್ತಿಲ್ಲ. ಮತ್ತೆ ಅವಳೇ ಫೋನ್ ಮಾಡಿ ನಮ್ಗೆ ಹೇಳಿದ್ಮೇಲೆ KRS ಬಂದಿದೆ, KNR ಹೋಗ್ತೀನಿ ಅಂತ ಹೇಳಿ KRS ಬಂದಿದ್ದಾರೆ ಅಂತ ಹೇಳಿದ್ರು.
ಹ್ಞೂ.
ಅವಾಗ ನಾವು ಅಪ್ಪ ಕೇಳಿದ್ದಕ್ಕೆ KRS ಅಲ್ಲಿ ಮಕ್ಕಳು ತೋರಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾನೆ.
ಹ್ಞೂ.
ಅದಾದಮೇಲೆ 8 ಗಂಟೆ ಮೇಲೆ ಫೋನ್ ಮಾಡಿದ್ರೆ ಸ್ವಿಚ್ ಆಫು, 8-9 ಗಂಟೆ ಮೇಲೆ ಮಾಡಿದ್ರೆ ಸ್ವಿಚ್ ಆಫು.
ಹ್ಞೂ.
ಆ ಗಾಬರಿಯಾಗಿ ನಾವು ಬೆಳಗ್ಗಿಂದೆಲ್ಲ ಹುಡುಕಿ ಹುಡುಕಿ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಹಾಂ.
18ನೇ ತಾರೀಕು ಹೋಗಿ 19 ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಎಲ್ಲ 2 ದಿವಸ ಹುಡುಕಿ ಅಲ್ಲಿಂದ ಇಲ್ಲಿ ತನಕ ಹುಡುಕ್ತಾನೆ ಇದ್ದೀವಿ, ಏನೂ ಸಿಕ್ಕಿರಲಿಲ್ಲ.
ಏನು ಇವ್ರ ಹೆಸರು?
ಕುಮಾರಸ್ವಾಮಿ ಅಂತೇಳಿ.
ಮಕ್ಕಳ ಹೆಸರು?
ಮಗ ಅದ್ವಿತ್ತು 7 ವರ್ಷ, ಅಕ್ಷರ 2.5 ವರ್ಷ, 3 ವರ್ಷ ಒಳಗಡೆ.
ಹ್ಞೂ. ಕುಮಾರಸ್ವಾಮಿ ಅವ್ರಿಗೆ ಏನು ಕೆಲಸ ಮಾಡ್ತಾರೆ ಸರ್?
ಕುಮಾರಸ್ವಾಮಿ ಅವ್ರಿಗೆ 39 ವರ್ಷ. ಅವರು ಮೈಸೂರು ಬೆಂಗಳೂರು ಫ್ಲಿಪ್ಕಾರ್ಟ್ ಕಂಪ್ನಿ ಕೆಲಸ ಮಾಡ್ತಿದ್ರು. ಇತ್ತೀಚೆಗೆ ಕೆಲಸ ಬಿಟ್ಟಿದ್ದಾರೆ ಅಂತ ಅವ್ರ ಹೆಂಡತಿ ಹೇಳ್ತಾ ಇದ್ದಾಳೆ. ಅದ್ರ ಬಗ್ಗೆ ನಮಗೂ ಮಾಹಿತಿ ಇಲ್ಲ.
ಏನು ರೀ
ಇಂದು ನಾಲೆಯಲ್ಲಿ ನೀರು ಕಡಿಮೆಯಾಗಿದ್ದರಿಂದಾಗಿ ಕಾರು ಗೋಚರವಾಗಿದೆ. ಕಾರಿನಲ್ಲಿದ್ದ ಕುಮಾರಸ್ವಾಮಿ ಹಾಗೂ ಇಬ್ಬರು ಮಕ್ಕಳ ಶವ ಪತ್ತೆಯಾಗಿದೆ. ಸ್ಥಳಕ್ಕೆ ಕೆಆರ್ಎಸ್ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಇದು ಅವಘಡವೋ ಆತ್ಮಹತ್ಯೆಯೋ ಎನ್ನುವುದರ ಬಗ್ಗೆ ತನಿಖೆ ನಡೆಸಲಾಗುತ್ತಿದೆ ಅಂತ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ್ ಬಾಲದಂಡಿ ಸುದ್ದಿಗಾರರಿಗೆ ತಿಳಿಸಿದ್ದಾರೆ.
ಅದು ಪ್ರೈವೇಟ್ ಫರ್ಮ್ನಲ್ಲಿ ಕೆಲಸ ಮಾಡ್ತಾಯಿದ್ರು. ಇಲ್ಲಿ ಮೈಸೂರಿನಲ್ಲಿ ಅವರ ರಿಲೇಟಿವ್ಸ್ ಎಲ್ಲ ಇಲ್ಲೇ ವಾಸವಾಗಿದ್ದರು. ಆವಾಗವಾಗ ಬಂದು ಹೋಗ್ತಾಯಿದ್ರು. ಆವತ್ತಿನ ದಿನ KRSಗೆ ಮಕ್ಕಳನ್ನ ಕರ್ಕೊಂಡು ಬಂದಿದ್ರು ಅಂತೇಳಿ ಒಂದು ಸದ್ಯದ ಮಾಹಿತಿ ಇದೆ. ಪ್ರಕರಣ ಮಾದನಾಯಕನಹಳ್ಳಿಯಲ್ಲಿ ದಾಖಲಾಗಿದ್ದರಿಂದ ಹೆಚ್ಚಿನ ಮಾಹಿತಿಯನ್ನು ನಮಗೆ ಸಿಕ್ಕಿಲ್ಲ. ಇನ್ನು ನಾವು ಈ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಹೆಚ್ಚಿನ
ಸರ್, ಇದು ಆತ್ಮಹತ್ಯೆ ಅನ್ಸುತ್ತಾ ಇಲ್ಲ ಆಕಸ್ಮಿಕ ಅನ್ಸುತ್ತಾ?
ಇಲ್ಲ ನೋಡಬೇಕದು ಎಲ್ಲ ಆಯಾಮಗಳಲ್ಲಿ ನಾವು ತನಿಖೆ ಮಾಡಬೇಕಾಗ್ತದೆ. ಒಂದು ವೆಹಿಕಲ್ ಸ್ವಲ್ಪ ಡ್ಯಾಮೇಜ್ ಸಹಿತ ಇದೆ. ಅಪಘಾತ ಇರ್ಬೋದು ಅಥವಾ ಆತ್ಮಹತ್ಯೆನೂ ಇರ್ಬೋದು ಅಥವಾ ಇನ್ನೊಂದು ಎಲ್ಲಲ್ಲಿನ ಸಹಿತ ನಾವು ತನಿಖೆ ಮಾಡಿ ಮುಂದಿನ ಕ್ರಮ ಜರುಗಿಸ್ತೀವಿ.
ಈ ಸಂಬಂಧ ಕೆಆರ್ಎಸ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಮಂಡ್ಯ ಚಿತ್ರ ಕಲಾವಿದರ ಬಳಗ Rainbow Creations Mandya doctor EC Ningarajagowda Sneha Balaga ಇವರ ಆಶ್ರಯದಲ್ಲಿ ಉಗ್ರರ ಗುಂಡಿಗೆ ಬಲಿಯಾದ ಭಾರತೀಯ ನಾಗರಿಕರಿಗೆ ಚಿತ್ರನಮನ ಕಾರ್ಯಕ್ರಮ ನಗರದಲ್ಲಿರುವ ರೈನ್ಬೋ ಕ್ರಿಯೇಷನ್ಸ್ ಆವರಣದಲ್ಲಿ ನಡೆಯಿತು.
ಮಂಡ್ಯದ ರೈನ್ಬೋ ಕ್ರಿಯೇಷನ್ ಆವರಣದಲ್ಲಿ ಉಗ್ರರ ಗುಂಡಿಗೆ ಬಲಿಯಾದ ಭಾರತೀಯ ನಾಗರಿಕರಿಗೆ ಚಿತ್ರನಮನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಡಾಕ್ಟರ್ EC Ningarajagowda ಉಗ್ರರ ಗುಂಡಿಗೆ ಬಲಿಯಾದ ಭಾರತೀಯ ನಾಗರಿಕರಿಗೆ ಚಿತ್ರನಮನ ಸಲ್ಲಿಸಿ ಮಾತನಾಡಿದರು. ಏಪ್ರಿಲ್ 22ರಂದು ಭಯೋತ್ಪಾದಕರು ಸನಾತನ ಧರ್ಮ, ಹಿಂದೂ ಧರ್ಮದ ಮೇಲೆ ದಾಳಿ ಮಾಡಿ ದೇಶದ 28 ಮಂದಿ ಮುಗ್ಧ ಅಮಾಯಕ ಜನರನ್ನು ಪ್ರಾಣ ತೆಗೆದುಕೊಂಡಿದ್ದಾರೆ. ಅವರಿಗೆ ಚಿತ್ರನಮನ ಮೂಲಕ ಶ್ರದ್ಧಾಂಜಲಿ ಅರ್ಪಿಸುವ ಸಲುವಾಗಿ ಈ ಕಾರ್ಯಕ್ರಮ ಏರ್ಪಡಿಸಲಾಗಿದೆ ಅಂತ ಹೇಳಿದರು. 100 ಪಾದದಲ್ಲಿ ಹೇಳಲಾಗದ ವಿಷಯವನ್ನು ಒಂದು ಚಿತ್ರದಲ್ಲಿ ಹೇಳಬಹುದಾಗಿದೆ. ಒಂದು ಚಿತ್ರದ ಮೂಲಕ ಸಾವಿರಾರು ವರ್ಷ ಘಟನೆಯನ್ನು ಕಟ್ಟಿಕೊಳ್ಳಬಹುದಾಗಿದೆ ಅಂತ ಹೇಳಿದರು.
ಮತ್ತು ಇಡೀ ದೇಶದ ಜನಕ್ಕೆ ಅವಮಾನವನ್ನು ಮಾಡಿದ್ದಾರೆ. ಅವರು ಒಂದು ಹೇಳಿಕೆ ಪಾಕಿಸ್ತಾನದ ಎಲ್ಲಾ ಮೀಡಿಯಾಗಳಲ್ಲಿ ತುಂಬಾ ಬಿತ್ತರವಾಗಿ ಅವ್ರು ಪಾಕಿಸ್ತಾನದಲ್ಲಿ ಹೀರೋ ಆಗ್ತಾ ಇದ್ದಾರೆ. ಹಾಗಾಗಿ ನಾನು ಈ ಮುಖಾಂತರ, ಮಾಧ್ಯಮದ ಮುಖಾಂತರ, ಸ್ನೇಹಿತರ ಮುಖಾಂತರ ಕೇಳೋದೇನಂತಂದ್ರೆ, ಕೂಡಲೇ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು. ಯಾಕೆಂತಂದ್ರೆ ಅವ್ರು ಕೇವಲ ಸಾಮಾನ್ಯ ಸಿದ್ದರಾಮಯ್ಯನವರಾಗಿ ಹೇಳಿಕೆ ನೀಡಿದ್ರೆ ಪಾಕಿಸ್ತಾನದಾಗ್ಲಾಗ್ಲಿ ದೇಶದಲ್ಲಾಗ್ಲಿ ಗಮನವನ್ನ ಸೆಳೆಯಲ್ಲ. ಈ ರಾಜ್ಯದ ಮುಖ್ಯಮಂತ್ರಿ ಆಗಿರೋದ್ರಿಂದ ಪಾಕಿಸ್ತಾನದಲ್ಲಿ ಕೂಡ ಅವರು ಹೇಳಿಕೆ ಬಿತ್ತರೋದ್ರ ಮುಖಾಂತರ ನಮ್ಮ ದೇಶ ತಲೆ ತಗ್ಗಿಸುವಂತೆ ಮಾಡಿದ್ದಾರೆ. ಆ ರೀತಿ ಯಾರ್ಯಾರು ಸಂತೋಷ್ ಲಾಡ್ ಇರ್ಬೋದು, ತಿಮ್ಮಾಪುರ್ ಇರ್ಬೋದು, ಅಥವಾ ಕಾಂಗ್ರೆಸ್ನ ಕೆಲವು ನಾಯಕರಿರ್ಬೋದು, ಈ ರೀತಿ ದೇಶದ್ರೋಹನ ಹೇಳಿಕೆಯನ್ನು ನೀಡಿದ್ದಾರೆ. ಕೇಂದ್ರ ಸರ್ಕಾರ ಕಠಿಣ ಕಾಯ್ದೆಯನ್ನು ತಂದು ಈ ರೀತಿಯವ್ರಿಗೂ ಬುದ್ಧಿ ಕಲಿಸ್ಬೇಕು.
ಕಾರ್ಯಕ್ರಮದಲ್ಲಿ ಕಲಾವಿದರಾದ ಶಂಕರಪ್ಪ, ವಿನೋದ್ ಕುಮಾರ್, ವಿರೂಪಾಕ್ಷ, ಜಯಶಂಕರ್, ಶೋಭಾ ಸೇರಿದಂತೆ ಇನ್ನಿತರರಿದ್ದರು.
ಸರ್ಕಾರವು ಅಲೆಮಾರಿ ಜನಾಂಗವನ್ನ ಮುಖ್ಯವಾಹಿನಿಗೆ ಕರೆತರಲು ಅನೇಕ ಸೌಲಭ್ಯಗಳನ್ನು ಜಾರಿಗೊಳಿಸಿದ್ದು, ಕನಿಷ್ಠ ದಾಖಲೆಗಳಾದ ಆಧಾರ್ ಕಾರ್ಡ್, ಜಾತಿ ಪ್ರಮಾಣ ಪತ್ರ ಮತ್ತು ಪಡಿತರ ಚೀಟಿಗಳನ್ನು ಇಲಾಖೆಗೆ ಸಲ್ಲಿಸಿ ಸೌಲಭ್ಯಗಳನ್ನು ಪಡೆಯುವಂತೆ ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಪಲ್ಲವಿ ಕೆಆರ್ಪೇಟೆಯಲ್ಲಿ ತಿಳಿಸಿದರು.
ಕೆಆರ್ಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ಕೃಷ್ಣಪುರ ಗ್ರಾಮದಲ್ಲಿನ ಪರಿಶಿಷ್ಟ ಜಾತಿಯ ಸಿಂಧುಳ್ಳು ಜನಾಂಗ ಕುಟುಂಬಗಳು ವಾಸ ಮಾಡುತ್ತಿರುವ ಸ್ಥಳ ವೀಕ್ಷಣೆ ನಡೆಸಿದರು ಮತ್ತು ಜನಾಂಗದ ಹಕ್ಕುಪತ್ರ ಸಮಸ್ಯೆ ಮತ್ತು ಕುಂದುಕೊರತೆಗಳನ್ನು ಆಲಿಸಿದರು. ಅಲೆಮಾರಿ ಜನಾಂಗ ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಅಭಿವೃದ್ಧಿಯಾಗಬೇಕು ಎಂಬ ಉದ್ದೇಶದಿಂದ ಮುಖ್ಯಮಂತ್ರಿಯವರು 2016ರಲ್ಲಿ ಜಾರಿಗೆ ತಂದ ಅಭಿವೃದ್ಧಿ ಕೋಶ 2022ರಲ್ಲಿ ನಿಗಮವಾಗಿ ಪರಿವರ್ತನೆಗೊಂಡಿದೆ. ಇದರ ಮೂಲ ಉದ್ದೇಶವೇ ಸರ್ಕಾರದ ಸೌಲಭ್ಯಗಳನ್ನು ಜನಾಂಗದವರಿಗೆ ತಲುಪಿಸುವುದಾಗಿದೆ ಅಂತ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಪಾಂಡವಪುರ ಉಪ ವಿಭಾಗಾಧಿಕಾರಿ ಶ್ರೀನಿವಾಸ್, ಕೆಆರ್ಪೇಟೆ ತಹಶೀಲ್ದಾರ್ ಅಶೋಕ್, ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಸಿದ್ದಲಿಂಗೇಶ್, ಇನ್ಸ್ಪೆಕ್ಟರ್ ಸುಮಾರಾಣಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ರೈತ ಸಂಘದ ಅಧ್ಯಕ್ಷರು ಹಾಜರಿದ್ದರು.
ಬಸವೇಶ್ವರರ ಜಯಂತಿ ಜೊತೆಯಲ್ಲಿ ರೇಣುಕಾಚಾರ್ಯರ ಜಯಂತಿ ಆಚರಿಸಬೇಕೆಂಬ ವೀರಶೈವ ಮಹಾಸಭಾ ರಾಜ್ಯ ಅಧ್ಯಕ್ಷರಾದ ಶಂಕರ್ ಬಿದರಿ ಅವರ ಆದೇಶವನ್ನ ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷ ಶಾಮನೂರು ಶಿವಶಂಕರಪ್ಪ ಹಿಂಪಡೆದಿರುವುದು ಸ್ವಾಗತ ಎಂದು ಲಿಂಗಾಯತ ಮಹಾಸಭಾದ ಜಿಲ್ಲಾಧ್ಯಕ್ಷ ಮಂಜುನಾಥ್ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಲಿಂಗಾಯತ ಮಹಾಸಭಾದ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ರವರು, ವೀರಶೈವ ಮಹಾಸಭಾ ರಾಜ್ಯಾಧ್ಯಕ್ಷರಾದ ಶಂಕರ್ ಬಿದರಿ ಅವರ ಆದೇಶ ಗೊಂದಲ ಸೃಷ್ಟಿಸಿದ್ದು, ಶಾಮನೂರು ಶಿವಶಂಕರಪ್ಪ ಅವರ ಆದೇಶ ಗೊಂದಲ ನಿವಾರಿಸಿದೆ ಅಂತ ಹೇಳಿದರು. ಸರ್ಕಾರಿ ಕಚೇರಿಗಳಲ್ಲಿ ಕಡ್ಡಾಯವಾಗಿ ಬಸವಣ್ಣನವರ ಭಾವಚಿತ್ರ ಅಳವಡಿಕೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದೇಶ ಮಾಡಿದ್ದರೂ ಜಿಲ್ಲಾ ಪಂಚಾಯಿತಿ, ಪೊಲೀಸ್ ಠಾಣೆ ಹಾಗೂ ಇತರೆ ಸರ್ಕಾರಿ ಕಚೇರಿಗಳಲ್ಲಿ ಪಾಲನೆಯಾಗುತ್ತಿಲ್ಲ ಅಂತ ದೂರಿದರು. ಕೇಂದ್ರ ಸರ್ಕಾರ ಬಸವ ಜಯಂತಿ ಆಚರಿಸಲು ಮುಂದಾಗಿದ್ದು, ನೂತನ ಸಂಸತ್ ಭವನದ ಮುಂದೆ ಬಸವೇಶ್ವರರ ಪುತ್ಥಳಿ ಸ್ಥಾಪನೆ ಮಾಡುವಂತೆ ಒತ್ತಾಯಿಸಿದರು. ಬಸವ ಜಯಂತಿಯ ಪೂರ್ವಭಾವಿ ಸಭೆಗೆ ಎಲ್ಲ ಸಮುದಾಯದವರನ್ನು ಆಹ್ವಾನಿಸಬೇಕಾಗಿತ್ತು. ಆದರೆ ಒಂದು ಸಮುದಾಯದ ಸಂಘಟನೆಗಳ ಹೆಸರನ್ನು ಆಹ್ವಾನ ಪತ್ರಿಕೆಯಲ್ಲಿ ಮುದ್ರಿಸಿ ಲೋಪವೆಸಗಿದ ಕಾರಣ ಮರು ಆಹ್ವಾನ ಪತ್ರಿಕೆ ಮುದ್ರಿಸಲಾಗಿದೆ. ಜಿಲ್ಲಾಡಳಿತ ಎಲ್ಲ ಧರ್ಮೀಯರು ಸಂಘಟನೆಗಳನ್ನು ಒಗ್ಗೂಡಿಸಿ ಬಸವ ಜಯಂತಿ ಆಚರಿಸಲು ಮುಂದಾಗಬೇಕು. ಬಸವ ಜಯಂತಿ ಸಂಬಂಧ ಮೆರವಣಿಗೆ ರದ್ದುಗೊಳಿಸಿರುವುದು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸಾಕ್ಷಿಯಾಗಿದೆ ಅಂತ ಹೇಳಿದರು.
ಜಿಲ್ಲಾಡಳಿತದಿಂದ ಕಲಾಮಂದಿರದಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಆಗ್ತಿರುವ ಕಾರ್ಯಕ್ರಮಕ್ಕೆ ಇಡೀ ಜಿಲ್ಲೆಯ ಜನತೆ ತಮ್ಮ ಮುಖಾಂತರ ಅವರಿಗೆಲ್ಲರಿಗೂ ತಿಳಿಸುವ ಮುಖಾಂತರವಾಗಿ ಎಲ್ಲರೂ ಸಹ ಭಾಗವಹಿಸಬೇಕು, ತಾವುಗಳು ಸಹ ಒಂದು ಕಾರ್ಯಕ್ರಮದಲ್ಲಿ ದಯಮಾಡಿ ಭಾಗವಹಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಅಖಿಲ ಭಾರತ ವೀರಶೈವ ಮಹಾಸಭಾ ರಾಜ್ಯಾಧ್ಯಕ್ಷರಾದಂಥ ಶಂಕರ್ ಬಿದರಿಯವರು ಬಸವಣ್ಣನವರ ಜಯಂತಿ ದಿನ ಕಾಲ್ಪನಿಕ ವ್ಯಕ್ತಿ ರೇಣುಕಾಚಾರ್ಯರ ಜಯಂತಿಯನ್ನು ಸಹ ಮಾಡಬೇಕು ಅಂತೇಳಿ ಒಂದು ಆದೇಶವನ್ನು ಹೊರಡಿಸ್ತಾರೆ. ಆದೇಶ ಹೊರಡಿಸಿದ ಮೇಲೆ ಇಡೀ ರಾಜ್ಯಾದ್ಯಂತ ಅದಕ್ಕೆ ಆರೋಪಗಳು ಬರ್ತದೆ, ಎಲ್ಲ ಕಡೆ ಅದಕ್ಕೆ ಟೀಕೆ ಆರೋಪಗಳು ಬಂದು ಅದಕ್ಕೇನು ಮಾಡ್ತಾರೆ, ಅದನ್ನು ರಾಷ್ಟ್ರೀಯ ಅಧ್ಯಕ್ಷರು ಮಾಜಿ ಸಚಿವರಾದಂಥ ಶಾಮನೂರು ಶಿವಶಂಕರಪ್ಪನ ಹತ್ರ ಹೋದಾಗ ಶಿವಶಂಕರಪ್ಪನವರು ಅದನ್ನು ರದ್ದು ಮಾಡಿ, ಅದು ಬೇಡ, ಬಸವಣ್ಣವ್ರ ಜಯಂತಿ ಜನ ಬಸವಣ್ಣವರ ಜಯಂತಿ ಮಾತ್ರ ಆಚರಣೆ ಮಾಡಬೇಕು, ರೇಣುಕಾಚಾರ್ಯರ ಜಯಂತಿಯನ್ನು ಆಚರಣೆ ಮಾಡಬಾರ್ದು, ಅವ್ರದ್ದೇ ಆದಂಥ ಜಯಂತಿ ಇದೆ, ಅವತ್ತು ಆಚರಣೆ ಮಾಡಲಿ ಅಂತೇಳಿ ಅದಕ್ಕೆ ಒಂದು ತೆರೆ ಎಳಿತಾರೆ. ಅದಕ್ಕಾಗಿ ನಾವು ಶಾಮನೂರು ಶಿವಶಂಕರಪ್ಪನವ್ರಿಗೆ ಅವ್ರಿಗೆ ಆ ಒಂದು ನಿರ್ಧಾರ ತಗೊಂಡದಕ್ಕೆ ಅವ್ರಿಗೆ ಸ್ವಾಗತವನ್ನು ಮತ್ತು ಅಭಿನಂದನೆಗಳನ್ನು ತಮ್ಮ ಮುಖಾಂತರ ನಾವು ಸಲ್ಲಿಸ್ತಾ ಇದ್ದೇವೆ.
ಗೋಷ್ಠಿಯಲ್ಲಿ ಶಿವಲಿಂಗಪ್ಪ, ಶಿವರುದ್ರಪ್ಪ, ನಂದೀಶ್, ಮಲ್ಲಿಕಾರ್ಜುನಪ್ಪ, ಸುಂಡಳ್ಳಿ ಸೋಮಶೇಖರ್, ಅಮ್ಜದ್ ಪಾಷಾ ಉಪಸ್ಥಿತರಿದ್ದರು.
ಕರ್ನಾಟಕ ಸರ್ಕಾರ ಗೌತಮ ಬುದ್ಧರ ಜಯಂತಿಯನ್ನ ಆಚರಣೆ ಮಾಡುತ್ತಿದ್ದು, ರಜೆಯನ್ನ ಘೋಷಣೆ ಮಾಡುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಮುಂದಾಗಬೇಕು ಎಂದು ಅಂಬೇಡ್ಕರ್ ವಾರಿಯರ್ಸ್ ರಾಜ್ಯ ಅಧ್ಯಕ್ಷರಾದ ಗಂಗರಾಜು ಮನವಿ ಮಾಡಿದರು.
ಕರ್ನಾಟಕ ಸರ್ಕಾರ ಗೌತಮ ಬುದ್ಧರ ಜಯಂತಿ ಆಚರಣೆ ಮಾಡುತ್ತಿದ್ದು, ರಜೆಯನ್ನು ಘೋಷಣೆ ಮಾಡುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಮುಂದಾಗಬೇಕು ಎಂದು ಅಂಬೇಡ್ಕರ್ ವಾರಿಯರ್ಸ್ ರಾಜ್ಯಾಧ್ಯಕ್ಷರಾದ ಗಂಗರಾಜು ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಹಲವು ಜಯಂತಿಗಳನ್ನು ಸರ್ಕಾರದ ವತಿಯಿಂದ ಮಾಡಲಾಗುತ್ತಿದ್ದು, ಬೌದ್ಧ ಧರ್ಮವು ರಾಷ್ಟ್ರದಲ್ಲಿಯೇ ಸೃಷ್ಟಿಯಾದ ಧರ್ಮವಾಗಿದೆ. ಜಯಂತಿ ಆಚರಣೆ ಮಾಡುವ ಸರ್ಕಾರ ರಜೆ ಘೋಷಣೆ ಮಾಡದಿರುವುದು ನಿರಾಸೆಯುಂಟು ಮಾಡಿದೆ ಅಂತ ಹೇಳಿದರು. ಜೊತೆಗೆ ನಾಡಗೀತೆಯಲ್ಲಿ ಬೌದ್ಧ ಎಂದು ಬುದ್ಧನ ಹೆಸರನ್ನು ಸೇರಿಸಬೇಕು. ಬೌದ್ಧ ಧರ್ಮ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡಿ 1,000 ಕೋಟಿ ರೂಪಾಯಿ ಅನುದಾನ ನೀಡಬೇಕು. ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡರೆ ಮಹಾರಾಷ್ಟ್ರ ರಾಜ್ಯದ ಮಾದರಿ ಪರಿಶಿಷ್ಟ ಜಾತಿ ವರ್ಗದ ಮೀಸಲಾತಿ ಯಥಾಸ್ಥಿತಿಯಲ್ಲಿ ಮುಂದುವರಿಸಲು ಕ್ರಮ ವಹಿಸಬೇಕು ಅಂತ ಹೇಳಿದರು.
ಈ ನಾಡು ಕಂಡಂಥ, ಈ ಭರತ ಕಂಡಂತಹ ಮಹಾನ್ ವ್ಯಕ್ತಿ ಭಗವಾನ್ ಬುದ್ಧರು. ಅವರ ಜಯಂತಿಯಂದು ಸಾಂಕೇತಿಕವಾಗಿ ರಜಾ ಘೋಷಣೆ ಆಗಬೇಕು, ಸರ್ಕಾರದಿಂದ ಆಗಬೇಕು ಅನ್ನೋದು ನಮ್ಮೆಲ್ಲರ ಒಂದು ಡಿಮಾಂಡ್ ಇದೆ. ಜೊತೆಗೆ ನಾಡಗೀತೆಯಲ್ಲಿ ಬುದ್ಧ ಅವರ ಹೆಸರನ್ನು ಕೂಡ ಸೇರಿಸಬೇಕು. ಈಗ ಜೈನ ಧರ್ಮ ಮತ್ತು ಹಿಂದೂ ಧರ್ಮ ಎಲ್ಲರನ್ನೂ ಸೇರಿಸಿದ್ದಾರೆ. ಅದಕ್ಕೋಸ್ಕರವಾಗಿ ಬುದ್ಧ ಅನ್ನೋ ಒಂದು ಹೆಸರನ್ನು ಕೂಡ ನಾಡಗೀತೆಯಲ್ಲಿ ಬರಬೇಕು. ಹಾಗಾಗಿ ಮತ್ತು ಯಾರು ಮತಾಂತರ ಬೌದ್ಧ ಧರ್ಮಕ್ಕೆ ಹೊಂದುತ್ತಾರೋ ಅವ್ರಿಗೆ ಏನಿದೆ ಮೀಸಲಾತಿ, ಆ ಸೌಲಭ್ಯಗಳು ಮಹಾರಾಷ್ಟ್ರದ ಸರ್ಕಾರದ ಮಾದರಿಯಲ್ಲಿಯೇ ಕೂಡ ಈ ರಾಜ್ಯದಲ್ಲೂ ಕೂಡ ಆಗಬೇಕು. ಯಾಕೆಂತಂದರೆ ಕೆಲವ್ರಿಗೆ ತಪ್ಪು ತಿಳುವಳಿಕೆ ಇದೆ, ಬೌದ್ಧ ಧರ್ಮಕ್ಕೆ ಕೊಟ್ಟೋದ್ರೆ ಇರ್ತಕ್ಕಂಥ ರಿಸರ್ವೇಷನ್ನು ಕ್ಯಾನ್ಸಲ್ ಆಗಿಬಿಡ್ತದೋ ಅಥವಾ ಬರ್ತಕ್ಕಂಥ ಸವಲತ್ತುಗಳು ಹೊರ್ಟೋಗ್ಬಿಡ್ತವೆ ಅನ್ನೋದೊಂದು ಆತಂಕ ಇದೆ. ಆದರೆ ಅದು ಧರ್ಮ ಯಾವುದೇ ಆದರೂ ಕೂಡ ಜಾತಿ ಒಂದೇ ಇರುತ್ತೆ. ಹಾಗಾಗಿ ಧರ್ಮಕ್ಕೂ ಜಾತಿಗೂ ಬೇರೆ ಬೇರೆ ಅಂತರ ಇದೆ.
ಗೋಷ್ಠಿಯಲ್ಲಿ ಬುದ್ಧ ಭಾರತ ಫೌಂಡೇಶನ್ ಅಧ್ಯಕ್ಷರಾದ ರಾಮಯ್ಯ, ಮೋಹನ್ ಕುಮಾರ್, ನರಸಿಂಹಮೂರ್ತಿ, MB Naganagouda, Prasanna, Niranjan, Buddha, Lokesh ಇದ್ದರು.
ಭೂಮಿ ತಾಯಿ, ಗೋಮಾತೆ ಹಾಗೂ ತಂದೆ ತಾಯಿಗಳನ್ನು ಗೌರವಿಸಿ ಪ್ರಕೃತಿ ಮಾತೆಯನ್ನ ಆರಾಧಿಸುವಂತೆ ಮಾತಾ ಸುಮಿತ್ರಾ ದೇಸಾಯಿ ಕೆಆರ್ಪೇಟೆಯಲ್ಲಿ ಕರೆ ನೀಡಿದರು.
ಭೂಮಿ ತಾಯಿ, ಗೋಮಾತೆ ಹಾಗೂ ತಂದೆ ತಾಯಿಗಳನ್ನು ಗೌರವಿಸಿ ಪ್ರಕೃತಿ ಮಾತೆಯನ್ನು ಆರಾಧಿಸಿ ಮೌಢ್ಯಗಳು ಹಾಗೂ ಸಾಮಾಜಿಕ ಕಟ್ಟುಪಾಡುಗಳ ನಿರ್ಮೂಲನೆಗೆ ದೀಕ್ಷೆ ತೊಡಲು ಮಾತಾ ಸುಮಿತ್ರಾ ದೇಸಾಯಿ ಕರೆ ನೀಡಿದರು. ಕೆರ್ಪೇಟೆ ತಾಲೂಕಿನ ಅಕ್ಕಿಯಬಾಳು ಹೋಬಳಿಯ ಜೈನಹಳ್ಳಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ರಂಗನಾಥ ಮತ್ತು ಕಾರೆತಾಳಮ್ಮ ತಾಯಿ ದೇವಾಲಯದಲ್ಲಿ ನಡೆದ ವಿಶೇಷ ಪೂಜೆ ಹಾಗೂ ಸತ್ಸಂಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಮಹಾರಾಷ್ಟ್ರ ರಾಜ್ಯದ ಪೂನಾ ನಗರದ ಶ್ರೀ ಸುಮಿತ್ರಾ ದೇಸಾಯಿ ಅವರು ತಮ್ಮ ಆಶ್ರಮದ ಭಕ್ತೆ ಅಮೆರಿಕದ ನ್ಯೂ ಜೆರ್ಸಿಯಲ್ಲಿ ನೆಲೆಸಿರುವ ಕೃಷ್ಣರಾಜಪೇಟೆ ತಾಲೂಕಿನ ಬಸವನಹಳ್ಳಿಯ ಆಶಾ ಕೃಷ್ಣೇಗೌಡ ಅವರೊಂದಿಗೆ ಜೈನಹಳ್ಳಿ ಗ್ರಾಮಕ್ಕೆ ಆಗಮಿಸಿ ಗ್ರಾಮದೇವತೆ ಶ್ರೀ ಕಾರೆತಾಳಮ್ಮ ಲಕ್ಷ್ಮೀದೇವಿ ದೇವಾಲಯದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗ್ರಾಮಸ್ಥರು ನೀಡಿದ ಹೃದಯ ಸ್ಪರ್ಶಿ ಸನ್ಮಾನವನ್ನು ಸ್ವೀಕರಿಸಿದರು.
ನಂತರ ಮಾತನಾಡಿದ ಅವರು, ಹೆಣ್ಣು ಮಕ್ಕಳು ರಾಷ್ಟ್ರದ ಶಕ್ತಿಯಾಗಿದ್ದಾರೆ. ದೈನಂದಿನ ಕೆಲಸ ಕಾರ್ಯಗಳ ಒತ್ತಡಗಳ ನಡುವೆಯೇ ಪ್ರಾತಃ ಕಾಲ ಮುಂಜಾನೆ 3 ಗಂಟೆಗೆ ಎದ್ದು ಯೋಗ, ಧ್ಯಾನ, ಸತ್ಸಂಗದಂತಹ ಆಧ್ಯಾತ್ಮಿಕ ಕೆಲಸ ಕಾರ್ಯಗಳೊಂದಿಗೆ ದೈನಂದಿನ ಕೆಲಸಗಳನ್ನು ಆರಂಭಿಸಿದರೆ ಮಾನಸಿಕ ಒತ್ತಡಗಳಿಂದ ಮುಕ್ತವಾಗಿ ಶಾಂತಿ ನೆಮ್ಮದಿಯಿಂದ ಇಡೀ ದಿನ ಲವಲವಿಕೆ ಹಾಗೂ ಕ್ರಿಯಾಶೀಲತೆಯಿಂದ ಇರಲು ಸಾಧ್ಯವಾಗುತ್ತದೆ ಅಂತ ಅವರು ಹೇಳಿದರು. ನಮ್ಮ ಜೀವನದಲ್ಲಿ ಎದುರಾಗುವ ಕಷ್ಟ ಸುಖಗಳನ್ನು ಸಮಾನವಾಗಿ ಸ್ವೀಕರಿಸಿ ಹೆಜ್ಜೆ ಹಾಕಬೇಕು. ಕಷ್ಟಗಳು ಬಂದಾಗ ಹೆದರದೆ, ಸುಖ ಸಂತೋಷಗಳು ಒಟ್ಟೊಟ್ಟಿಗೆ ಬಂದಾಗ ಹಿಗ್ಗದೆ ಜೀವನ ನಡೆಸುವುದನ್ನು ಕಲಿಯಬೇಕು. ಕಷ್ಟದಲ್ಲಿರುವ ಬಡಜನರ ನೋವು ನಲಿವುಗಳಿಗೆ ಪ್ರಾಮಾಣಿಕವಾಗಿ ಸ್ಪಂದಿಸಿ ಕೈಲಾದ ಸಹಾಯ ಮಾಡಬೇಕು ಅಂತ ಅವರು ಹೇಳಿದರು. ಸತ್ಸಂಗ ಕಾರ್ಯಕ್ರಮದಲ್ಲಿ ಜೈನಹಳ್ಳಿ ಗೌಡಪ್ಪ, ಬಸವನಹಳ್ಳಿ ಮಧುಸೂದನ್, ಮುಕುಂದ, ಕುಪ್ಪಳ್ಳಿ ಸಂಪತ್ಕುಮಾರ್, ತುಳಸಿರಾಮ್, ಶಿವೇಗೌಡ, ಚಂದ್ರು ಸೇರಿದಂತೆ ಅನೇಕರು ಹಾಜರಿದ್ದರು.
ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಹಿಂದುಳಿದ ವರ್ಗಗಳ ವಿಭಾಗದ ಮಂಡ್ಯ ಜಿಲ್ಲಾ ಸಮಿತಿಯ ಉಪಾಧ್ಯಕ್ಷರಾಗಿ ಬಸರಾಳು ಶ್ರೀಕಂಠಪ್ಪ ಆಯ್ಕೆಯಾಗಿದ್ದಾರೆ.
ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಹಿಂದುಳಿದ ವರ್ಗಗಳ ವಿಭಾಗದ ಮಂಡ್ಯ ಜಿಲ್ಲಾ ಸಮಿತಿಯ ಉಪಾಧ್ಯಕ್ಷರನ್ನಾಗಿ ಬಸರಾಳು ಶ್ರೀಕಂಠಪ್ಪರವರನ್ನು ಆಯ್ಕೆ ಮಾಡಲಾಗಿದೆ. ನೂತನವಾಗಿ ಜಿಲ್ಲಾ ಸಮಿತಿಯ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀಕಂಠಪ್ಪರವರನ್ನು ಮಂಡ್ಯ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗೌಡ ಗಣಿಗರವರು ಇತ್ತೀಚೆಗೆ ಆತ್ಮೀಯವಾಗಿ ಸನ್ಮಾನಿಸಿದರಲ್ಲದೆ ಪಕ್ಷ ಸಂಘಟನೆಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುವಂತೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶಾಸಕರು ಆದೇಶದ ಪ್ರತಿಯನ್ನು ಸಹ ನೀಡಿದರು. ಈ ಸಂದರ್ಭದಲ್ಲಿ ಅನೇಕ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಮಲ್ಲನಾಯಕನಕಟ್ಟೆ ಗ್ರಾಮದಲ್ಲಿ ಕಬಡ್ಡಿ ಪಂದ್ಯಾವಳಿ ನಡೆಯುವ ವೇಳೆಯಲ್ಲಿ ವೀಕ್ಷಕರಿಗೆ ಗ್ಯಾಲರಿ ಕುಸಿದು ಗಾಯಗೊಂಡ ಗಾಯಾಳುಗಳನ್ನು ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಮಿಮ್ಸ್ ಆಸ್ಪತ್ರೆಯಲ್ಲಿ ಭೇಟಿ ಮಾಡಿ ಆರೋಗ್ಯವನ್ನು ವಿಚಾರಿಸಿದರು.
ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಮಲ್ಲನಾಯಕನಕಟ್ಟೆ ಗ್ರಾಮದಲ್ಲಿ ಕಬಡ್ಡಿ ಪಂದ್ಯಾವಳಿ ನಡೆಯುವ ವೇಳೆ ವೀಕ್ಷಕರ ಗ್ಯಾಲರಿ ಕುಸಿದು ಮಲ್ಲನಾಯಕನಕಟ್ಟೆ ಗ್ರಾಮದ ಪಾಪಣ್ಣಾಚಾರ್ಯ ಮೃತರಾಗಿದ್ದು, 15ಕ್ಕೂ ಹೆಚ್ಚು ಮಂದಿ ಗಾಯಾಳುಗಳಾಗಿದ್ದು, ಗಾಯಾಳುಗಳನ್ನು ಮಾಜಿ ಸಚಿವ ಪುಟ್ಟರಾಜು ಭೇಟಿ ಮಾಡಿ ಸಾಂತ್ವನ ನೀಡಿದರು. ಮಿಮ್ಸ್ ಆಸ್ಪತ್ರೆಗೆ ಮಾಜಿ ಸಚಿವ ಪುಟ್ಟರಾಜು ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದರಲ್ಲದೆ ಆದಷ್ಟು ಬೇಗ ಗಾಯಾಳುಗಳು ಗುಣಮುಖ ಆಗಲಿ ಅಂತ ಬೇಡಿಕೊಂಡರು. ಈ ವೇಳೆ ಮೃತರ ಪಾಪಣ್ಣಾಚಾರ್ಯ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡುವಂತೆ ಹಾಗೂ ಸರ್ಕಾರ ಮತ್ತು ಜಿಲ್ಲಾಡಳಿತಕ್ಕೆ ಆಗ್ರಹಿಸಿದ್ದೇನೆ ಅಂತ ಪುಟ್ಟರಾಜು ಇದೇ ಸಂದರ್ಭದಲ್ಲಿ ತಿಳಿಸಿದರು.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಮೇ ತಿಂಗಳಿನಲ್ಲಿ ನಡೆಯಲಿರುವ ಮಹನೀಯರ ಜಯಂತಿಗಳನ್ನು ಅರ್ಥಪೂರ್ಣವಾಗಿ ಆಚರಿಸುವಂತೆ ಅಪರ ಜಿಲ್ಲಾಧಿಕಾರಿ ಶಿವಾನಂದಮೂರ್ತಿ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ಜಯಂತಿಗಳ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅಪರ ಜಿಲ್ಲಾಧಿಕಾರಿಗಳಾದ ಶಿವಾನಂದಮೂರ್ತಿಯವರು, ಮೇ ತಿಂಗಳಲ್ಲಿ ಬರಲಿರುವ ಶಂಕರಾಚಾರ್ಯ, ಭಗೀರಥ, ಶಿವಚರಣೆ ಹಾಗೂ ಇನ್ನಿತರ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸುವಂತೆ ಕಿವಿಮಾತು ಹೇಳಿದರು. ಮೇ 2 ಶಂಕರಾಚಾರ್ಯರ ಜಯಂತಿ ಮತ್ತು ಮೇ 10ರಂದು ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಅವರ ಜಯಂತಿಯನ್ನು ಜಿಲ್ಲಾಧಿಕಾರಿ ಕಚೇರಿಯ ಸಭಾಂಗಣದಲ್ಲಿ ಆಚರಿಸಲಾಗುವುದು.
ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸ ಹಾಗೂ ಸಮುದಾಯದಲ್ಲಿ ಸಾಧನೆಗೈದ ಸಾಧಕರಿಗೆ ಗೌರವಿಸಿ ಸನ್ಮಾನಿಸಲಾಗುವುದು ಅಂತ ಅವರು ಹೇಳಿದರು. ಸರ್ಕಾರ ಪ್ರಥಮ ಬಾರಿಗೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಭಗವಾನ್ ಬುದ್ಧರ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸುವಂತೆ ಆದೇಶ ನೀಡಿದ್ದು, ಇದನ್ನು ಪಾಲಿಸುವಂತೆ ಅಧಿಕಾರಿಗಳಿಗೆ ತಿಳಿಸಿದರು. ಸಭೆಯಲ್ಲಿ doctor BV Nandish, Pampashree, Santosh, doctor Pushpa, Ahmad Pash, Venkatagiriyaiah, Shivaraju ಸೇರಿದಂತೆ ಅನೇಕ ಮುಖಂಡರು ಪಾಲ್ಗೊಂಡಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮಹೇಶ್ ಜೋಶಿ ಸರ್ವಾಧಿಕಾರಿ ನಡೆಗೆ ವ್ಯಾಪಕ ಖಂಡನೆ. ಮೇ 17ರಂದು ಮಂಡ್ಯದಲ್ಲಿ ಅಜೀವ ಸದಸ್ಯರ ಸಮಾವೇಶ ಆಯೋಜನೆ. ಜೋಶಿ ಅಧಿಕಾರದಿಂದ ಕೆಳಗಿಳಿಸಲು ತಾಕೀತು. ರೋಗಿಗಳ ಪಾಲಿಗೆ ನರಕವಾಗುತ್ತಿರುವ ಮಂಡ್ಯ ಜಿಲ್ಲಾಸ್ಪತ್ರೆ, ನಿರ್ಲಕ್ಷ್ಯ ವೈದ್ಯರ ವಿರುದ್ಧ ಅಗತ್ಯ ಕ್ರಮ, ಮಂಡ್ಯದಲ್ಲಿ ಸಚಿವ ಚಲುವರಾಯಸ್ವಾಮಿ ಹೇಳಿಕೆ. ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚುತ್ತಿರುವ ನಾಲೆ ದುರಂತಗಳು. ಕೆಆರ್ಎಸ್ ಬಳಿಯ ವಿಸಿ ನಾಲೆಯಲ್ಲಿ ಮತ್ತೆ ಅವಘಡ. ನಾಲೆಗೆ ಕಾರು ಮುಗುಚಿ ಮೂವರು ಸಾವನ್ನಪ್ಪಿರುವ ದಾರುಣ ಘಟನೆ. ಭಾರತೀಯ ನಾಗರಿಕರಿಗೆ ಚಿತ್ರ ನಮನ ಕಾರ್ಯಕ್ರಮ. ಉಗ್ರರ ಗುಂಡಿಗೆ ಬಲಿಯಾದ ಭಾರತೀಯರಿಗೆ ಶ್ರದ್ಧಾಂಜಲಿ. ಮಂಡ್ಯ ಚಿತ್ರ ಕಲಾವಿದರ ಬಳಗ ಆಯೋಜನೆ. ಕೆಆರ್ಪೇಟೆಯಲ್ಲಿ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರ ಪ್ರವಾಸ. ಸರ್ಕಾರ ಅಲೆಮಾರಿ ಜನಾಂಗವನ್ನ ಮುಖ್ಯ ವಾಹಿನಿಗೆ ತರಬೇಕು, ನಿಗಮದ ಅಧ್ಯಕ್ಷರಾದ ಪಲ್ಲವಿ ಅಭಿಮತ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯದ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.